ಹಾಯ್, ಹಲೋ, ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಫಸ್ಟ್ ಆಫ್ ಆಲ್ ಎಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು. ಇವತ್ತು ಬಂದು ನವರಾತ್ರಿ ಮೊದಲನೇ ದಿನ. ಬಣ್ಣ ಬಿಳಿ ಆಗಿರತ್ತೆ, ವೈಟ್ ಕಲರ್. ಸೊ ಆಗಲೇ ವೈಟ್ ಸ್ಯಾರಿನ ವೇರ್ ಮಾಡಿದ್ದೀನಿ. ವೈಟ್ ಸ್ಯಾರಿ ವೇರ್ ಮಾಡಿಕೊಂಡು ಇವತ್ತು ನಾವು ಅಣ್ಣಮ್ಮನ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಸಂಜೆ ಆಗಿದೆ, ಸಂಜೆ ಮೇಲೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಇವತ್ತು ಸ್ವಲ್ಪ ನೆನ್ನೆ ಪಕ್ಷ ಇದ್ದಿದ್ದರಿಂದ ಮನೆಯಲ್ಲಿ ಸ್ವಲ್ಪ ಕೆಲಸಗಳು ಜಾಸ್ತಿ ಇತ್ತು. ಹಾಗಾಗಿ ಸಂಜೆ ಹೋಗೋಣ ದೇವಸ್ಥಾನಕ್ಕೆ ಅಂತ ಪ್ಲ್ಯಾನ್ ಮಾಡಿಕೊಂಡು ಸಂಜೆನೇ ಹೊರಡ್ತಾ ಇದ್ದೀವಿ. ನೋಡೋಣ ಈಗ ನನ್ನ ದಿನ ಹೇಗೆ ಕಳೆಯುತ್ತೆ, ನನ್ನ ಮೊದಲನೇ ನವರಾತ್ರಿ ಹೇಗಿರುತ್ತೆ ಅಂತ ನಾನು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ತೀನಿ. ಬನ್ನಿ ನೋಡೋಣ. ಸೊ ಈಗ ಇಲ್ಲಿ ನಾನು 9 ದಿನಕ್ಕೆ ಬೇಕಾಗಿರೋ ಅಂತ ಸೀರೆನ ನಾನಿಲ್ಲಿ ಜೋಡಿಸಿ ಇಟ್ಕೊಂಡಿದ್ದೀನಿ. ಸೊ ನಿಮಗೂ ಈಗ ನಾನು ಯಾವ್ದ್ಯಾವುದು ಇಟ್ಕೊಂಡಿದ್ದೀನಿ ಅಂತ ತೋರಿಸ್ತೀನಿ ನೋಡಿ. ಫಸ್ಟ್ ಡೇಗೆ ವೈಟ್ ಇಟ್ಕೊಂಡಿದ್ದೀನಿ, ಸೆಕೆಂಡ್ ರೆಡ್ಡು, ಥರ್ಡ್ ಡೇ ಬಂದು sky blue, fourth yellow, fifth day green, sixth day grey, seventh day orange, eighth day peacock green. ಇದು ಮಲ್ಟಿ ಕಲರ್ ಇದೆ, so peacock green colour. And 9ನೇ ದಿನ ಬಂದು ಪಿಂಕ್ ಕಲರ್. ಈ ಸೀರೆನ, ಇಷ್ಟು ಸೀರೆನ ಇಟ್ಕೊಂಡಿದ್ದೀನಿ. ಇಷ್ಟರಲ್ಲಿ ಯಾವ್ದು ಚೇಂಜ್ ಮಾಡ್ತೀನಿ ಅಂತ ಗೊತ್ತಿಲ್ಲ. ಒಟ್ಟಿನಲ್ಲಿ ಈಗ ನಾನು ಸರ್ಚ್ ಮಾಡಿದ್ದಕ್ಕೆ ಕಲರ್ಸು, ನವರಾತ್ರಿ ಕಲರ್ಸು ಇದು ಸಿಕ್ಕಿದೆ. ಸೊ ಹಾಗಾಗಿ ಈ ಕಲರ್ಸ್ನ ನಾನು ಜೋಡಿಸ್ಕೊಂಡಿದ್ದೀನಿ. ನೋಡೋಣ, ಇದಕ್ಕಿಂತ ಬೇರೆ ಏನಾದರೂ ಸಿಕ್ಕಿದ್ರೆ ನನಗೆ ನಾನು ಚೇಂಜ್ ಮಾಡ್ತೀನಿ. ಸೊ ಈಗ ಆ್ಯಸ್ ಆಫ್ now ಇದನ್ನೇ ವೇರ್ ಮಾಡಬೇಕು ಅಂತ ನಾನು ಎಲ್ಲ ಅರೇಂಜ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗಾಗಿ ನಿಮ್ಮ ಹತ್ರ ಕೂಡ ನಾನೀಗ ಶೇರ್ ಮಾಡಿಕೊಂಡೆ. ಇದು ಬಂದು ಈ ವರ್ಷದ ನವರಾತ್ರಿ ಕಲರ್ಸ್ ಆಗಿರುತ್ತೆ.
ಇದು ನವರಾತ್ರಿ ಮೊದಲನೇ ದಿನದ ರಂಗೋಲಿ ಆಗಿರುತ್ತೆ. ರಂಗೋಲಿ ಎಲ್ಲ ಹಾಕ್ಕೊಂಡಾದ್ಮೇಲೆ ನಮ್ಮತ್ತೆ ಪೂಜೆ ಮಾಡಿಕೊಂಡ್ರು. ನನಗೆ ಬೆಳಗ್ಗೆ ಕೆಲಸ ಇದ್ದಿದ್ದರಿಂದ ನಾನು ಬೆಳಗ್ಗೆ ಪೂಜೆ ಮಾಡ್ಕೊಳ್ಳೋಕ್ಕಾಗಿಲ್ಲ. ಸೊ ಹಾಗಾಗಿ ನಾನು ಸಂಜೆ ಫ್ರೆಶ್ ಅಪ್ ಆಗಿ ಸಂಜೆ ಪೂಜೆ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟ್ವಿ. ಆಟೋದಲ್ಲೇ ಹೋಗ್ಬಿಡೋಣ, ಮಕ್ಕಳೆಲ್ಲ ಇದ್ದಾರೆ ಅಲ್ಲ, ಸಂಜೆ ಆದರೆ ಮಳೆ ಬಂದುಬಿಡತ್ತೆ ಅಂದ್ಬಿಟ್ಟು ಆಟೋದಲ್ಲೇ ಹೋಗೋಣ ಅಂತ ಆಟೋದಲ್ಲೇ ಹೊರಡ್ತಾ ಇದ್ದೀವಿ. ಅಣ್ಣಮ್ಮನ ದೇವಸ್ಥಾನಕ್ಕೆ ಬಂದ್ವಿ. ನೋಡಿದ್ರೆ ಈ ಸಲ ಈ ದೇವಸ್ಥಾನದಲ್ಲಿ ತುಂಬ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದರು, ಡೆಕೋರೇಷನ್ ಕೂಡ ಅಷ್ಟೇ. ಈ ಸಲ ತುಂಬ ಗ್ರ್ಯಾಂಡಾಗಿ ಮಾಡಿದರು. ನೋಡಿ, ತೋರಿಸ್ತೀನಿ ನಾನು ನಿಮಗೆ.
ಎಷ್ಟೊತ್ತಾಯ್ತಕ್ಕ ಬಂದು? ಜನ ಇಲ್ವೇ ಇಲ್ವಾ? ಸಖತ್ತಾಗಿ ಮಾಡಿದ್ದಾರೆ ಈ ವರ್ಷ. ನೀವು ಕೂಡ ಮಾಡ್ತೀನಿ.
ಫೋಟೋ ವಿಡಿಯೋ ಎಲ್ಲ ತೆಗಿಯಂಗಿಲ್ಲ, ಯಾವುದೋ ಒಂದು ಸೈಡ್ ಗ್ಯಾಪಲ್ಲಿ ವಿಡಿಯೋ ಮಾಡ್ಕೊಂಡಿದ್ದೆ.
ಪ್ರತಿ ಸಲ ಹಿಂಗೆ ಮಾಡೋದು. ನಾನು ಬರ್ತಿರ್ಲಿಲ್ಲ. ನಡಿ. Excuse me. ಇಲ್ಲೇನಕ್ಕೆ ಇಟ್ಕೊಂಡಿರೋದು? ಇರೋ, ಹೆಂಗ್ ಮಾಡ್ಕೊಂಡಿದ್ಯಾ ನೋಡು ವಿಶ್ವ. ಅಲ್ಲಿ ನೋಡಲ್ಲಿ. ಮಾರಮ್ಮ.
ಚೆನ್ನಾಗಿ ದರ್ಶನ ಮಾಡ್ಕೊಂಡ್ವಿ. ತುಂಬ ಜನ ಇರ್ತಾರೆ ಅಂದ್ಕೊಂಡ್ವಿ, ನೋಡಿದ್ರೆ ಯಾರೂ ಇರಲಿಲ್ಲ. ಚೆನ್ನಾಗಿ ದರ್ಶನ ಆಯಿತು. ಸೊ ಹೊರಗಡೆ ಬಂದರೆ ಜೋರಾಗಿ ಮಳೆ ಬರ್ತಾಯಿತ್ತು. ಸೊ ಆಟೋ ಬುಕ್ ಮಾಡಿಕೊಂಡು ಹೋದ್ವಿ. ಹೋಗ್ತಾ ಇರುವಾಗ ನೋಡಿದ್ರೆ ಇದು ಫ್ಲೈಓವರ್ ಇರುತ್ತಲ್ಲ, ಅದ್ರ ಕೆಳಗಡೆ ಎಷ್ಟು ಟೂ ವೀಲರ್ಗಳು ನಿಲ್ಲಿಸಿದ್ದಾರೆ ನೋಡಿ. ಮಳೆ ಬರ್ತಾಯಿದೆ ಅಂತೆಲ್ಲ ನಿಲ್ಲಿಸ್ಬಿಟ್ಟಿದ್ದಾರೆ. ಎಷ್ಟು ನಿಲ್ಲಿಸಿದ್ದಾರೆ ನೋಡಿ. ಈಗ ಫೈನಲಿ ಮನೆಗೆ ಬಂದ್ವಿ. ಇನ್ನು ಊಟಕ್ಕೆ ಏನಪ್ಪ ಮಾಡೋದು ಅಂತ ಅಂದ್ಕೊಂಡಿದ್ದೆ. ಆನ್ the way ಬರ್ತಾ ನಮ್ಮ ಅತ್ತೆ ಅಷ್ಟರಲ್ಲಿ ಮೂಲಂಗಿ ತುರಿದು ಇಟ್ಟಿದ್ರು. ಮೂಲಂಗಿ ಪಲ್ಯ ಮಾಡಿಬಿಟ್ಟು ದೋಸೆ ಮಾಡೋಣ ಅಂತ ದೋಸೆ ಹಿಟ್ಟೆಲ್ಲ ತೆಗೆದು ಹೊರಗಡೆ ಇಟ್ಟಿದ್ರು. ನಾ ಬಂದು ಸ್ವಲ್ಪ ಒಗ್ಗರಣೆ ಹಾಕ್ಬಿಡೋಣ ಅಂತೇಳಿ ಮೂಲಂಗಿ ಪಲ್ಯ ಮಾಡ್ತಾಯಿದ್ದೀನಿ. ಇದಕ್ಕೇನಿಲ್ಲ, ಒಂದು ಬಾಣಲಿಗೆ ಎಣ್ಣೆ, ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಹಸಿಮೆಣ್ಸಿನ್ಕಾಯಿ, ಕರಿಬೇವು ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋಬೇಕು. ನೆಕ್ಸ್ಟು ಇದಕ್ಕೆ ಸಣ್ಣ ಸಣ್ಣದಾಗಿ ಹಚ್ಚಿಟ್ಕೊಂಡಿರೋವಂಥ ಈರುಳ್ಳಿನ ಕೂಡ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ಇದು ಕಲರ್ ಚೇಂಜ್ ಆಗೋವರೆಗೂ ರೋಸ್ಟ್ ಮಾಡ್ಕೋಬೇಕಾಗತ್ತೆ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಬೇಯೋದಕ್ಕೆ ಇಟ್ಕೋಬೇಕು.
ಈ ಥರ ಇಷ್ಟು ಬೆಂದಮೇಲೆ ಇದಕ್ಕೆ ಸ್ವಲ್ಪ ತುರಿದಿಟ್ಕೊಂಡಿರೋವಂಥ ಮೂಲಂಗಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಪಲ್ಯ ಅಂತೂ ತುಂಬ ನೀರು ಬಿಟ್ಕೊಳ್ಳುತ್ತೆ. ಸೊ ಬೆಟರ್ ಸ್ವಲ್ಪ ಮೂಲಂಗಿನ ಹಿಂಡಿ ನೀರನ್ನ ತಕ್ಕೊಂಡು ಹಾಕ್ಕೊಂಡ್ರೆ ಪಲ್ಯದಲ್ಲಿ ನೀರು ಬಿಡಲ್ಲ, ಇಲ್ಲಾಂದರೆ ತುಂಬಾ ನೀರು ಬಿಟ್ಕೊಂಡ್ಬಿಡುತ್ತೆ ಪಲ್ಯದಲ್ಲಿ. ನೋಡಿ, ಈ ಥರ ಚೆನ್ನಾಗಿ ಫ್ರೈ ಮಾಡಿಕೊಂಡು
ವೈಟ್ ಕಲರ್ಗೆ ವೈಟ್ ಪಲ್ಯ ಮಾಡ್ಬಿಟ್ರಾ?
ಮೇಲೆ ಸ್ವಲ್ಪ ಕಾಯಿ ತುರಿನ ಕೂಡ ಉದುರಿಸ್ಕೋಬೇಕು. ಜಾಸ್ತಿ ಹೊತ್ತು ಫ್ರೈ ಮಾಡೋಕ್ಕೆ ಹೋಗಬಾರ್ದು ಇದನ್ನು. ಒಂದು 10 ನಿಮಿಷ ಸಾಕು. ಮೂಲಂಗಿ ಹಾಕಿದ್ಮೇಲೆ ಒಂದು 10 ನಿಮಿಷ ಫ್ರೈ ಮಾಡಿದ್ರೆ ಸಾಕಷ್ಟೆ. ಸೊ ಸ್ವಲ್ಪ ಮೇಲೆ ಕೊತ್ತಂಬರಿ ಉದುರಿಸ್ಕೊಂಡ್ರೆ ಫೈನಲಿ ಮೂಲಂಗಿ ಪಲ್ಯ ರೆಡಿ ಆಗುತ್ತೆ. ಸೊ ಮೂಲಂಗಿ ಪಲ್ಯ ಆದಮೇಲೆ ಈ ಕಡೆ ದೋಸೆ ಕೂಡ ಹಾಕ್ಕೊಂಡಿದ್ದೀನಿ. ದೋಸೆನ ಫುಲ್ಲು ರೋಸ್ಟ್ ಮಾಡಿ ಕೊಟ್ಟರೆ ನನ್ನ ಮಕ್ಳಿಗೆ ಇಷ್ಟ ಆಗುತ್ತೆ. ಸೊ ಈ ಥರ ಫುಲ್ಲು ಮಸಾಲೆ ದೋಸೆ ಥರ ಇರಬೇಕು, ಕರುಮ್ ಕರುಮ್ ಅಂತ ಇರಬೇಕು ಅವರಿಗೆ ದೋಸೆ ಯಾವಾಗಲೂ. ಹಾಗಾಗಿ ದೋಸೆನೂ ಕೂಡ ಈ ಥರ ರೋಸ್ಟ್ ಮಾಡಿಕೊಂಡು ದೋಸೆನೂ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ.
ಯಾರಿಗೆ ಬೇಕು ದೋಸೆ? ನೀನ್ ಟೂ ಸೆಕೆಂಡ್ ಮೇದಾ ತಿನ್ನು ನೀನು ಫಸ್ಟ್ ಅದನ್ನ. ಕರುಮ್ ಕರುಮ್ ಇದೆ.
ಸೊ ಎಲ್ಲರಿಗೂ ದೋಸೆ ಹಾಕ್ಕೊಟ್ಟು ನಾನು ಇನ್ನೇನು ತಿನ್ಕೊಂಬಿಡೋಣ ಅಂತೇಳಿ ಒಂದು ಸಲ ದೋಸೆ ಹಾಕ್ಕೊಳ್ತಾ ಇದ್ದೀನಿ. ಸೊ ನೋಡಿದ್ರಲ್ಲ, ಇವತ್ತಿನ ನವರಾತ್ರಿ ಮೊದಲನೇ ದಿನದ ವ್ಲಾಗ್ ಇದಾಗಿತ್ತು. ಸೊ ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. Thank you so much for watching my video.